Lok Sabha ಚುನಾವಣೆ ಗೆಲ್ಲಲು ದೋಸ್ತಿ ಕಸರತ್ತು, ಸಮುದಾಯವಾರು ಮನವೊಲಿಕೆಗೆ ದೋಸ್ತಿ ಪ್ಲಾನ್ ಮಾಡಿದ್ದಾರೆ. ವೆರಿ ಫಸ್ಟ್ ಟೈಮ್ ಕರ್ನಾಟಕದ ಇತಿಹಾಸದಲ್ಲಿ ಮೂವರು ದಿಗ್ಗಜರಿಂದ ಒಂದು ಸ್ಪೆಷಲ್ ಮೀಟಿಂಗ್. ಮೂವರು ದಿಗ್ಗಜರು ಯಾರ್ಯಾರು ಇಲ್ಲಿ ತನಕ ಇಂತಹ ಮೀಟಿಂಗ್ ಇವರು ಮಾಡಿರ್ಲಿಕ್ಕೆ ಇಲ್ಲ. ಮಹತ್ವದ ಸಭೆ, ಯಾರೆಲ್ಲ? ದೇವೇಗೌಡರು, ಯಡಿಯೂರಪ್ಪ, ಕುಮಾರಸ್ವಾಮಿ ಸಭೆ. ರಾಜ್ಯ ರಾಜಕಾರಣದ ಪ್ರಮುಖ ಮೂವರು, ಮೂವರು ಕೂಡ ಮಾಜಿ ಮುಖ್ಯಮಂತ್ರಿಗಳಾಗಿ ಕೆಲಸ ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದಂಥವ್ರು, ಒಬ್ಬರು ಪ್ರಧಾನಿಗಳಾಗಿ ಕೆಲಸ ಮಾಡಿದಂಥವ್ರು. ದೇವೇಗೌಡ, ಯಡಿಯೂರಪ್ಪ, ಕುಮಾರಸ್ವಾಮಿ ಸಭೆಯಲ್ಲಿ ಗಾಡುಗೊಲ್ಲ ಮುಖಂಡರು ಕೂಡ ಭಾಗಿ. ಇದೊಂದು ಮೊದಲ ಸಭೆ, ಇದು ಎಕ್ಸ್ಕ್ಲೂಸಿವ್, republic kannada ದಲ್ಲಿ ಎಕ್ಸ್ಕ್ಲೂಸಿವ್. ನೋಡಿ, ಸಮುದಾಯವಾರು ಮನವೊಲಿಕೆ, ಮೂವರು ನಾಯಕರು ಸಮುದಾಯವಾರು ಮನವೊಲಿಕೆ ಮಾಡೋದಕ್ಕೆ, ಮುಂದಿನ Lok Sabha ಚುನಾವಣೆಯಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸೀಟ್ಗಳನ್ನು ಗೆಲ್ಲೋದಕ್ಕೆ ಸಮುದಾಯವಾರು ಮೀಟಿಂಗ್ ಆಗ್ತಾ ಇದೆ. ಇದರ ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಗಳು ನಿಮ್ಮ ಮುಂದೆ ಇದೀಗ.
ಅನುಭವಿಸ್ತಾ ಸಮಾಜಕ್ಕೆ ಹೊತ್ತನ್ನು ಕೊಡುವ ನಮ್ಮ ನಾಯಕರಾದ ಸನ್ಮಾನ್ಯ ಯಡಿಯೂರಪ್ಪನವರು, ಸನ್ಮಾನ್ಯ ಕುಮಾರಸ್ವಾಮಿ ಅವರನ್ನು ಕೂಡ ಈ ಸಂದರ್ಭದಲ್ಲಿ ಇಚ್ಛೆಪಡ್ತೀನಿ. ಬಂಧುಗಳೇ, ಒಂದು ಮಾತನ್ನ ಹೇಳಿಲ್ಲ ಈ ಸಮಾಜದ ಹಿನ್ನೆಲೆ ತಮ್ಮೆಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಕೋರಿ, ಹಬ್ಬ ನಾಳೆ ಇರ್ತಕ್ಕಂಥ ಅನೇಕ ಬೆಳವಣಿಗೆಗಳ ಮಧ್ಯದಲ್ಲಿ ಹೋದ ವರ್ಷದ ಕಹಿಯನ್ನು, ಹೋದ ವರ್ಷದ ನೋವನ್ನು ಮರೆತು ಅಧಿಕಾರಿಗಳು ಕೂಡ ನನ್ನ ಆತ್ಮೀಯರಿದ್ದಾರೆ.
J D S B J P ಮೈತ್ರಿಕೂಟದ ಅತಿರಥ ಮಹಾರಥ ನಾಯಕರು. ಈ ಹಿಂದೆ ಕೂಡ BJP ಹಾಗೂ ಜೆ ಡಿ ಎಸ್ ಸರ್ಕಾರ ಮಾಡಿದೆ, ಆದರೆ ದೇವೇಗೌಡರ ಅದಕ್ಕೆ ಯಾವತ್ತೂ ಸಪೋರ್ಟ್ ಇರಲಿಲ್ಲ. ಇದೀಗ ದೇವೇಗೌಡರ ನೇತೃತ್ವದಲ್ಲಿ ನಡೀತಾ ಇರುವಂಥ ಸಭೆ ಇದು. ಈ ನಡುವೆ ಒಂದು ಕಡೆ ಗೆಲ್ಲೋದಕ್ಕೆ ಬೇಕಾಗಿ ಜೆ ಡಿ ಎಸ್ ಜೊತೆ ಕೈ ಜೋಡಿಸಿಕೊಂಡಿದೆ BJP. ಆದರೆ ತನ್ನದೇ ಪಕ್ಷದಲ್ಲಿ ಹಲವಾರು ವರ್ಷಗಳ ಕಾಲ ಅಂದರೆ ನಿರಂತರವಾಗಿ ಕಾರ್ಯಕರ್ತರಾಗಿ ದುಡಿದು ಸಚಿವರಾದವರು, ಶಾಸಕರಾದವರು, ರಾಜ್ಯಾಧ್ಯಕ್ಷರಾದಂಥ ಕೆ ಎಸ್ ಈಶ್ವರಪ್ಪ ಮಾತ್ರ ಇವತ್ತು ಒಂದು ರೀತಿಯಲ್ಲಿ ಪಕ್ಷದಿಂದ ಒಂದು ಕಾಲು ಹೊರಗಿಟ್ಟಂಗೆ ಕಂಡು ಬರ್ತಾ ಇದೆ. ಎಷ್ಟೇ ಮನವೊಲಿಸಿದ್ರು ಕೂಡ ಕೆ ಎಸ್ ಈಶ್ವರಪ್ಪ ಅವರ ಸಿಟ್ಟು ಕಡಿಮೆ ಆಗ್ತಾ ಇಲ್ಲ. ತನ್ನ ಮಗನಿಗೆ ಟಿಕೆಟ್ ಸಿಕ್ಕಿಲ್ಲ ಅನ್ನೋ ಕಾರಣಕ್ಕಾಗಿ ಏಪ್ರಿಲ್ ಹನ್ನೆರಡಕ್ಕೆ ಬಂಡಾಯ ಅಭ್ಯರ್ಥಿಯಾಗಿ ಶಿವಮೊಗ್ಗದಲ್ಲಿ ಮಾಜಿ ಡಿ ಸಿ ಎಂ ಸ್ಪರ್ಧಿಸುವುದು ಖಚಿತವಾಗಿದೆ, ಅಂದರೆ Lok Sabha ಕ್ಷೇತ್ರದಲ್ಲಿ. ಇದರ ಮಧ್ಯೆ ವಿಜೇಂದ್ರ ಹೇಳಿದ್ರು, ಎಲ್ಲ ತಪ್ಪುಗಳನ್ನು ಸರಿಪಡಿಸೋಣ, ವಾಪಸ್ ಬನ್ನಿ, ಕೈ ಮುಗಿದು ಕೇಳ್ಕೊತೀನಿ, ಬನ್ನಿ ವಾಪಸ್ ಅಂತೇಳಿ ಈಶ್ವರಪ್ಪನವರಿಗೆ ಕೇಳ್ಕೊಂಡ್ರು. ಈಶ್ವರಪ್ಪನವರು ಕೂಡ ತಮ್ಮ ಡಿಮಾಂಡ್ ಇಟ್ಟರು, ನಾನು ಬರ್ತೀನಿ, ಎರಡು ಡಿಮಾಂಡ್. ಒಂದು, ನಿಮ್ಮಣ್ಣ ರಾಘವೇಂದ್ರ ಸ್ಪರ್ಧೆ ಮಾಡಬಾರ್ದು, ನಾನು ಸ್ಪರ್ಧೆ ಮಾಡ್ತೀನಿ, ನಂಬರ್ ಒನ್. ನಂಬರ್ ಟು, ನೀನು ಅಂದರೆ ವಿಜೇಂದ್ರ ಹೇಳೋದು, ನೀನು ರಾಜ್ಯಾಧ್ಯಕ್ಷ ಪಟ್ಟ ಬಿಟ್ಟು ಕೊಡಬೇಕು, ಹಿಂಗಾದ್ರೆ ನಾನು ಬರ್ತೀನಿ ಅಂತ ಹೇಳಿ. ಇಷ್ಟೊಂದು ಧೈರ್ಯ ಬಂದ್ಬಿಟ್ಟಿದೆಯಾ ಈಶ್ವರಪ್ಪನವರಿಗೆ? ಎಲ್ಲಿಂದ ಬಂದಿದೆ ಗೊತ್ತಿಲ್ಲ. ಬನ್ನಿ, ಇದರ ಬಗೆಗಿನ ಒಂದು ಕಂಪ್ಲೀಟ್ ರಿಪೋರ್ಟ್ ನಿಮ್ಮ ಮುಂದೆ.
ಮೋದಿ ಅವರ ಅಪ್ಪನ ಮನೆ ಆಸ್ತಿನ? ವಿಶ್ವನಾಯಕ ಮೋದಿ, ಯಾರಪ್ಪನ ಮನೆ ಆಸ್ತಿ ಇಲ್ಲ ಮೋದಿ. ಮೋದಿ ಅದಕ್ಕೋಸ್ಕರ ನಾನು ಹೃದಯದಲ್ಲಿ ಇಟ್ಕೊಂಡಿದ್ದೀನಿ. ಅವ್ರ ಅಪ್ಪ ಮಗ ಯಾರು ಅವ್ರ ಹೃದಯ ಹೃದಯದಲ್ಲಿ ಇಟ್ಕೊಂಡಿರೋ ಹೇಳಿ ಅವರು. ಅವ್ರೇನ್ ಹೇಳ್ಬೇಡ, ರಾಜ್ಯ ಜನಕ್ಕೆ ಗೊತ್ತು ಅವ್ರ ಹೃದಯದಲ್ಲಿ ಏನಿದೆ, ನನ್ನ ಹೃದಯದಲ್ಲಿ ಎಲ್ರಿಗೂ ಗೊತ್ತು. ಚುನಾವಣೆ ಗೆಲ್ತೀನಿ, ಮೋದಿ ಪ್ರಧಾನಮಂತ್ರಿ ಕೈ ಎತ್ತೀನಿ, ಇದ್ರಾಗ ಏನ್ ಅನುಮಾನ ಬೇಡ.
BJP ಯ ಹಿರಿಯ ನಾಯಕ ಕೆಎಸ್ ಈಶ್ವರಪ್ಪ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧಿಸೋದು ಫಿಕ್ಸ್ ಆಗಿದೆ. ಇನ್ನೂ ಸಮಯ ಮೀರಿಲ್ಲ, ವಾಪಸ್ ಬನ್ನಿ ಎಂದು BJP ರಾಜ್ಯಾಧ್ಯಕ್ಷ BY Vijayendra ಮನವಿ ಮಾಡುತ್ತಿದ್ದಾರೆ.
ಹಿರಿಯರಾಗಿರ್ತಕ್ಕಂಥ ಈಶ್ವರಪ್ಪನವ್ರಿಗೆ ಇನ್ನೂ ಕೂಡ ಕಾಲ ಮಿಂಚಿಲ್ಲ. ಮಾನ್ಯ ಈಶ್ವರಪ್ಪನವರೇ, ದಯವಿಟ್ಟು ನಮ್ಮ ಪಕ್ಷದ ಕಾರ್ಯಕರ್ತರ ಪರವಾಗಿ ತಮ್ಮ ಕೈ ಜೋಡಿಸಿ ನಾನು ವಿನಂತಿಯನ್ನ ಮಾಡ್ತಾ ಇದ್ದೇನೆ. ಎಲ್ಲ ಸಮಸ್ಯೆಗಳಿಗೂ ಉತ್ತರವನ್ನ ಕಂಡುಕೊಳ್ಳೋದಕ್ಕೆ ಸಾಧ್ಯ ಇದೆ. ಈಗ ನಿಮ್ಗೆ ಏನೇ ನೋವಾಗಿದ್ರು ಸಹ ದೆಹಲಿಯ ವರಿಷ್ಠರನ್ನ ಭೇಟಿ ಮಾಡಿ ಆ ಸಮಸ್ಯೆನ ಬಗೆಹರಿಸ್ಕೊಳ್ಳಿ. ನಾವಂತೂ ನಿಮ್ಮ ಜೊತೆಲಿ ಇದ್ದೇವೆ, ನೀವು ಕೂಡ ನಮ್ಮ ಜೊತೆಲಿ ಇರಬೇಕು, ಭಾರತೀಯ ಜನತಾ ಪಾರ್ಟಿ ನಮ್ಮ ಕಾರ್ಯಕರ್ತರ ಜೊತೆಲಿ ಇರಬೇಕು ಅಂತೇಳಿ ಮತ್ತೊಮ್ಮೆ ನಾನು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ.
ವಿಜಯೇಂದ್ರ ಮಾತ್ರವಲ್ಲ, ಮಾಜಿ ಸಚಿವ ಸಿಟಿ ರವಿ ಕೂಡ ಕೆಎಸ್ ಈಶ್ವರಪ್ಪಗೆ ಮನವಿ ಮಾಡಿದ್ರು.
ನಮ್ಮ ಪಕ್ಷವನ್ನು ರಾಜ್ಯದಲ್ಲಿ ಯಡಿಯೂರಪ್ಪನವ್ರ ಜೊತೆಗೆ ಬಲಗೊಳಿಸಿದ್ರೊಳಗೆ ಅನಂತಕುಮಾರ್ ಅವರು, ಈಶ್ವರಪ್ಪನವರು, ಇವರ ಇವ್ರದೆಲ್ಲರದ್ದು ದೊಡ್ಡ ಪಾತ್ರ ಇದೆ. ನಾನು ಅವ್ರಿಗೆ ವಿನಂತಿ ಮಾಡೋದಿಷ್ಟೇ, ನೀವು ಪಕ್ಷದ ಒಬ್ಬರು ಹಿರಿಯ ನಾಯಕರಾಗಿ ಭಾರತೀಯ ಜನತಾ ಪಾರ್ಟಿಯ ಹಿತಾಸಕ್ತಿ ಮತ್ತು ದೇಶದ ಹಿತಾಸಕ್ತಿಯನ್ನು ಗಮನದಲ್ಲಿಟ್ಕೊಂಡು ಮೋದಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗೋದಕ್ಕೆ ಸಹಕಾರ ಕೊಡಬೇಕು ಅಂತ ಅಷ್ಟೇ ವಿನಂತಿ ಮಾಡ್ತೇನೆ.
ವಿಜಯೇಂದ್ರ ಮನವಿಗೆ ಈಶ್ವರಪ್ಪ ಎರಡು ಕಠಿಣ ಷರತ್ತುಗಳನ್ನ ಹಾಕಿದ್ದಾರೆ. ಆ ಎರಡೂ ಷರತ್ತಿಗೆ ವಿಜಯೇಂದ್ರ ಮಾತ್ರವಲ್ಲ, ಮೋದಿ ಕೂಡ ಒಪ್ಪೋದಿಲ್ಲ.